ಈ ಒಂದು ಕಾರ್ಯಕ್ರಮ SSLC ಮಕ್ಕಳಿಗೆ ನಾವು ಪ್ರವೇಶ ಪತ್ರ ವಿತರಣಾ ಸಮಾರಂಭ ಅಂತ ಇಟ್ಕೊಂಡಿದ್ದೀವಿ. ಆಕ್ಚುಲಿ ಇದು ಮಿನಿ ಸೆಂಡ್ ಆಫ್ ತರ, ಸೆಂಡ್ ಆಫ್ ಮಾಡಬೇಕಾಗಿತ್ತು, ಇದು ಸೆಂಡ್ ಆಫ್ ತರಾನೇ. ಆದ್ರೆ ಅವ್ರಿಗೆ ಒಂದು ದಿವಸ ಪೂರ್ತಿ ಇಟ್ಕೊಂಡು ಅವ್ರನ್ನ ಆಡಿಸ್ಕೊಂಡು ಮತ್ತೆ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಒನ್ ಡೇ ವೇಸ್ಟ್ ಆಗತ್ತೆ. ಇವರಿಗೆ ಒಂದೊಂದು ಕ್ಷಣ ಸಹ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ ಆ ಏನ್ ಫಂಕ್ಷನ್ ಇದೆಯೋ ಅವ್ರ ಎಕ್ಸಾಮ್ಸ್ ಆದ್ಮೇಲೆ ಬೇಕಾದ್ರೆ ಒಂದು ಚಿಕ್ಕದಾಗಿ ಮಾಡ್ಕೊಡೋಣ. ಈಗ ಸದ್ಯಕ್ಕೆ ಒಂದು ಹಾಲ್ ಟಿಕೆಟ್ಸ್ ಸೆಂಡ್ ಆಫ್ ತರಾನೇ ಹಾಲ್ ಟಿಕೆಟ್ಸ್ ಮಾಡೋಣ. ಹಾಗೂ ಈ ರಂಜಾನ್ ಬೇರೆ ಇದೆ, ಯಾರು ಊಟಗಳು ಮಾಡಲ್ಲ, ಅದಕ್ಕೋಸ್ಕರ ಊಟ ಮಾಡಿಸಿಲ್ಲ, ನೀರು ಕುಡಿಯಲ್ಲ, ಅದಕ್ಕೆ ನೀರು ತರಿಸಿಲ್ಲ. ನಮಗೂ ಈಸಿ ಇದೆ ಅಂತ ಹೇಳ್ಬಿಟ್ಟು ಮಾಡಿಸ್ಬಿಡ್ತಾ ಇದೀವಿ. ಆದ್ರೆ ಎಕ್ಸಾಮ್ ಆದ್ಮೇಲೆ ಸ್ವಲ್ಪ ಚೆನ್ನಾಗಿ ಮಾಡ್ಕೊಡ್ತೀವಿ. ಯಾಕೆಂದ್ರೆ ಈ ಮಕ್ಕಳಿಗೆ ಎಲ್ಲಾ ಸ್ಕೂಲ್ಸ್ ಅಲ್ಲೂ ಆ ಥರ ಆಯ್ತು, ನಮ್ಗೆ ಈ ತರ ಮಾಡ್ಕೊಟ್ರು ಅನ್ನೋದು ಬೇಡ. ಆದ್ರೆ ಸಿಚುವೇಶನ್ ಪ್ರಕಾರ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಇವಾಗ ಸಿಚುಯೇಷನ್ ಎಂಜಾಯ್ ಮಾಡೋದಲ್ಲ, ಸಿಚುಯೇಷನ್ ಬಂದು ಓದೋದು, ಒಂದೊಂದು ಮಿನಿಟ್ ಸಹ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳಿ ಈ ಒಂದು ಪ್ರೋಗ್ರಾಮ್ನ ಮಾಡಲೇಬೇಕಾಗಿತ್ತು. ಯಾಕೆ ಅಂತ ಹೇಳಿದ್ರೆ ನಮ್ಮ ಮಕ್ಳು ಇವಾಗ SSLC board exam ಬರೀತಾರೆ. ಆ ಬರೆಯಕ್ಕೆ ಎಲ್ಲಿ ಹೋಗ್ತಾರೆ ಅಂತ ಹೇಳಿದ್ರೆ ಬೇರೆ ಬೇರೆ ಸೆಂಟರ್ಸ್ ಹೋಗ್ತಾರೆ. ಎಲ್ಲಾ ಸೆಂಟರ್ಸ್ ಅಲ್ಲೂ ನಮ್ಮ ಮಕ್ಳಿದ್ದಾರೆ. ಎಲ್ಲಾ ಸೆಂಟರ್ಸ್ ಅಲ್ಲೂ ಹೋಗಿ ನಮ್ಮ ಮಕ್ಳು ಬರೆಯುವಾಗ ಅವ್ರು ಹೋಗುವಾಗ ಯಾವ ತರ ಹೋಗ್ಬೇಕು, ಏನೇನ್ ತಗೊಂಡ್ ಹೋಗ್ಬೇಕು, ಎಷ್ಟು ಟೈಮ್ ಮುಂಚೆ ಹೋಗ್ಬೇಕು, ಅಲ್ಲಿ ಹೋದ್ಮೇಲೆ ಅಲ್ಲಿ ಯಾವ ತರ ಇರ್ಬೇಕು, ಮತ್ತೆ ಕ್ಯಾಮ್ರಾಸ್ ಇರ್ತಾರೆ, ನಮ್ಗೆ ನೋಡ್ತಾ ಇರ್ತಾರೆ ಅಂತ ಭಯ ಒಂದು ಕಾಡ್ತಾ ಇರತ್ತೆ ಮಕ್ಕಳಿಗೆ. ಹಾಗಾಗಿ ಅವ್ರು ಯಾವ ತರ ಮೆಂಟಲಿ ಯಾವ ತರ ಅವರು ಸ್ಟ್ರಾಂಗ್ ಆಗಿ ಹೋಗ್ಬೇಕು, ಅಲ್ಲಿ ಯಾರನ್ನ ನೋಡಿದ್ರೆ ಯಾವ ತರ ಮಾತಾಡ್ಸ್ಬೇಕು, ಇವೆಲ್ಲ ಒಂದು ಅವ್ರಿಗೆ ಒಂದು ಇನ್ಫಾರ್ಮೇಶನ್ ಕೊಡ್ಬೇಕಾಗಿತ್ತು ನಾವು. ಇದನ್ನ ನಾವು ಕೊಡೋದಕ್ಕಿಂತ ನಮ್ಗಿಂತ ಹೆಚ್ಚಿನ ಪ್ರಾತಿನಿಧ್ಯತೆ ಹೊಂದಿರುವಂತಹ ನಮ್ಮ ರಹೀಂ ಶರೀಫ್ ಸರ್ ಅವರು ಮತ್ತೆ ದಾದು ಸರ್ ಅವರು ಅದ್ರ ಬಗ್ಗೆ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಇವಾಗ ನಾವು ಪ್ರೈವೇಟ್ ಟೀಚರ್ಸ್ ಏನಾಗಿರ್ತೀವಿ, ನಾವು ಹೇಳಿ ಕಳ್ಸಿರ್ತೀವಿ ಅಷ್ಟೇ. ಆದ್ರೆ ಅವರು ಅಲ್ಲಿದ್ದು ನೋಡಿರ್ತಾರೆ ಯಾವ ತರ ಯಾವ ತರ ಅಲ್ಲಿ ಇರ್ಬೇಕು, ಏನ್ ಮಾಡ್ಬೇಕು, ಫಸ್ಟ್ ಏನ್ ಬರೀಬೇಕು, ನೆಕ್ಸ್ಟ್ ಯಾವ ತರ ನಂಬರ್ ಎಲ್ಲಿ ಫಿಲ್ ಮಾಡ್ಬೇಕು ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅವ್ರನ್ನ ರಿಕ್ವೆಸ್ಟ್ ಮಾಡಿದ ತಕ್ಷಣ ಅವರು ಏನು ಮಾತಾಡಿಲ್ಲ, ಆಯ್ತು ಸರ್ ನಾವು ಬರ್ತೀವಿ ಅಂತ ಹೇಳಿದಾರೆ. ಅವ್ರಿಗೆ ಹೃತ್ಪೂರ್ವಕ ನಾನು ಧನ್ಯವಾದಗಳು ಅರ್ಪಿಸ್ತೇನೆ. ಬರೀ ಅಷ್ಟೇ ಆಗಿಲ್ಲ, ನಮ್ಗೆ ಇವರು ತುಂಬಾ ಪ್ರಮುಖ ವ್ಯಕ್ತಿಗಳು. ಆಕ್ಚುಲಿ ಇದು ನಾನು ಹೇಳ್ಬೇಕಾಗಿದ್ದು ಆನ್ಯುವಲ್ ಡೇನಲ್ಲಿ ಹೇಳ್ಬೇಕಾಗಿತ್ತು. ಆದ್ರೆ ಆನ್ಯುವಲ್ ಡೇನಲ್ಲಿ ನಾವ್ಯಾರು ಮ್ಯಾನೇಜ್ಮೆಂಟ್ ಸ್ಪೀಚ್ಗಳೇ ಮಾಡಿಲ್ಲ, ಬ್ಯುಸಿ ಇತ್ತು, ಟೈಮ್ ಶಾರ್ಟೇಜ್ ಇತ್ತು. ನಾವೇನ್ ಮಾಡಿದ್ವಿ, ಬಂದಿರೋರು ಮಾತಾಡಿ ಹೋಗ್ಲಿ ಅಂತ ಹೇಳಿದ್ವಿ. ಅಲ್ಲಿ ಸುಮಾರು ಸುಮಾರು ವಿಷಯ ಮಾತಾಡ್ಬೇಕಾಗಿತ್ತು, ಆದ್ರೆ ಮಾತಾಡಕ್ಕಾಗಿಲ್ಲ. ಆದ್ರೆ ಶಾರ್ಟ್ ಆಗಿ ಹೇಳ್ತೀನಿ ನೋಡಿ, ನಮ್ಮ ಶಾಲೆ ಮಕ್ಕಳು ಒಂದು ಜನವರಿ ತನಕನೂ 50-50 ಇದ್ರು.
ಫ್ರಾಂಕ್ ಆಗಿ ಹೇಳ್ಬೇಕಂತ ಹೇಳಿದ್ರೆ 50-50 ಅಂದ್ರೆ ನೋಡಿದ್ರೆ ಓದೋದು, ನೋಡದೆ ಹೋದ್ರೆ ಬಿಟ್ಬಿಡೋದು, ಮಾತುಗಳಾಡ್ಕೊಂಡಿರೋದು, ಈ ತರ ಎಲ್ಲ ಇತ್ತು. ಅವರ ಪ್ರಿಪರೇಟರಿ ಸಹ ಮುಗ್ದೋಯ್ತು. ಪ್ರಿಪರೇಟರಿಯಲ್ಲೂ ಸಹ ಒಂದು ಇಬ್ಬರು ಮೂವರು ಫೇಲ್ ಕೂಡ ಆಗಿದೆ. ಟ್ರೂ. ಯಾಕೆಂದ್ರೆ ನಾವು ಮೇಲೆ ಈ ಕ್ಯಾಮ್ರಾ ನೋಡಿ ಮೇಲೆ ಹೋಗಿದ ತಕ್ಷಣ ಬುಕ್ಸ್ ಓಪನ್ ಮಾಡೋರು. ಇವಾಗ ಗರ್ಲ್ಸ್ ನಾವೇನು ಹೇಳಕ್ಕಾಗಲ್ಲ ಜಾಸ್ತಿ, ಹಂಗೂ ಬೈತಾ ಇದ್ವಿ, ಒಂದೊಂದು ಟೈಮ್ ಹೊಡಿತಾ ಇದ್ವಿ. ಆದ್ರೂ ಮತ್ತೆ ನಾವ್ ಹೇಳೋಷ್ಟೊತ್ತಿಗೆ ಇರ್ತಾ ಇದ್ರು, ಮತ್ತೆ ಸುಮ್ಮನೆ ಇರ್ತಾ ಇದ್ರು. ಮತ್ತೆ ಒಂದ್ಸಾರಿ ಎಕ್ಸಾಮ್ ಮುಗೀತು, ಇಲ್ಲೇ ಕೂತ್ಕೊಂಡು ಕ್ವಶನ್ಸ್ ಎಲ್ಲ ಕೇಳಿದಾಗ ನಮ್ಮ ಮಕ್ಳೇನು ಹೇಳಿಲ್ಲ ಜಾಸ್ತಿ. ನಾವು ಸ್ಪೆಷಲ್ ಕ್ಲಾಸ್ ಮಾಡ್ಕೊಂಡು ನಾವ್ ಎಷ್ಟೇ ಮಾಡ್ಬೋದು, ಅದು ಮಕ್ಳ ಮನ್ಸಲ್ಲಿ ಬರ್ಬೇಕಾಗತ್ತೆ. ನಾವು ಓದ್ಬೇಕು ಅಂತ ನಾವ್ ಎಷ್ಟು ಬೇಕಾದ್ರೂ ಮಾಡ್ಬೋದು, ಅದು ಮಕ್ಳ ಮನ್ಸಲ್ಲಿ ಬರ್ಬೇಕಾಗತ್ತೆ. ಅದು ಸುಮಾರು ಒಂದ್ 9 ಜನ ಮಕ್ಕಳಲ್ಲಿ ಒಂದ್ 7 ಜನ ಮಕ್ಳ ಮನ್ಸಲ್ಲಿ ಅದು ಇಲ್ಲೇ ಇರ್ಲಿಲ್ಲ. ನಾವೇನೋ ಬರ್ತಾ ಇದೀವಿ ಹೋಗ್ತಾ ಇದೀವಿ ಅನ್ನೋ ತರ ಇತ್ತು. ಆದ್ರೆ ಮತ್ತೆ ಅವ್ರು ಓದಕ್ ಸ್ಟಾರ್ಟ್ ಮಾಡಿದ್ರು. ಯಾರು ಆ ತರ ಡಿಸ್ಟಿಕ್ ಅಲ್ಲಿ ಆ ತರ ಓದಿರಲ್ಲ, ಅಷ್ಟ್ ಚೆನ್ನಾಗಿ ಓದ್ತಾ ಇದ್ರು. ಅವ್ರಿಗೂ ಹೇಳ್ತಾ ಇದ್ದೆ, ಹೇಳ್ತಾ ಇರುವಾಗ ಓದ್ತಾ ಇರುವಾಗ ಓದ್ತಾ ಇದೀನಿ ಅಂತ ಹೇಳ್ತಾ ಇದ್ವಿ, ಓದ್ತಾ ಇರುವಾಗ ಓದ್ತಾ ಇಲ್ಲ ಅಂತ ಹೇಳ್ತಾ ಇದ್ವಿ. ಆದ್ರೆ ಡಿಸ್ಟಿಕ್ ಲೆವೆಲ್ ಪ್ರಿಪರೇಟರಿ ಆದ್ಮೇಲೆ ನಮ್ಮ ಮಕ್ಕಳು ಚೇಂಜ್ ಆಗಿ ನಮ್ಮ ಮಕ್ಕಳು ಓದಿರುವಷ್ಟು ಮೋಸ್ಟ್ಲಿ ಯಾರು ಓದಿರಲ್ಲ ಅನ್ಸುತ್ತೆ. ನಿಮ್ಗೆ ಹ್ಯಾಕ್ ಸರ್ ಗೊತ್ತು ಅಂತ ಹೇಳಿದ್ರೆ, ನನಗೂ ಒಂದು 15 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ SLC ನ ಮೇಂಟೈನ್ ಮಾಡಿ ಮ್ಯಾಥ್ಸ್ ಸಬ್ಜೆಕ್ಟ್ ವೈಸ್. ಹಾಗೆ SLC ಅಲ್ಲಿ 3-4 ಜನ ಫೇಲ್ ಆಗಿದ್ದು, ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಯಾರು ಫೇಲ್ ಇಲ್ಲ, ಎಲ್ಲರೂ 65% ಮೇಲೇನೆ ಇದೆ ಟೋಟಲ್ ಪರ್ಸೆಂಟೇಜ್. ಅದರಿಂದಾನೇ ಗೊತ್ತಾಗತ್ತೆ ನಮ್ಮ ಮಕ್ಕಳು ಯಾವ ತರ ಓದ್ತಾ ಇದಾರೆ ಅಂತ ಹೇಳಿ. ತುಂಬಾ ಚೆನ್ನಾಗಿ ಓದ್ತಾ ಇದಾರೆ. ನಾನು ಮೋಸ್ಟ್ಲಿ ಅನ್ಕೊಳ್ತೀನಿ ಇನ್ ಸ್ವಲ್ಪ ಚೆನ್ನಾಗಿ ಓದಿದ್ರೆ ಮ್ಯಾಕ್ಸಿಮಮ್ ಎಲ್ಲರೂ 90% ಮೇಲೆ ಬರ್ತಾರೆ, 90% ಮೇಲೆ ಬರ್ತಾರೆ. ಅಷ್ಟು ಎಬಿಲಿಟಿ ನಮ್ಮ ಮಕ್ಕಳಲ್ಲಿ ಇದೆ. ಆದ್ರೆ ಫಸ್ಟ್ ಇಂದ ಅದನ್ನ ಸ್ವಲ್ಪ ಯೂಸ್ ಮಾಡ್ಕೊಳ್ಳೋದು ಸ್ವಲ್ಪ ಕಡಿಮೆ ಇತ್ತು. ಫಸ್ಟ್ ಇಂದಾನೇ ಹೇಳ್ತಾ ಇದ್ವಿ, ಆದ್ರೂ ಸ್ವಲ್ಪ ಲೇಟ್ ಆಗಿದ್ಕೊಂಡ್ರು ಸಹ ತುಂಬಾ ಚೆನ್ನಾಗಿ ಓದ್ತಾ ಇದಾರೆ, ಒಳ್ಳೆ ಪರ್ಸೆಂಟೇಜ್ ಕೊಡ್ತಾರೆ ಅಂತ ನಾವು ಅನ್ಕೊಳ್ತೀವಿ. ತಗೊಂಡ್ರೆ ತಗೊಳ್ತಾರೆ, 100% ರಿಸಲ್ಟು ಬರುತ್ತೆ, 100% ಕ್ವಾಲಿಟಿ ರಿಸಲ್ಟು ಬರುತ್ತೆ. ಹೇಗೆ ಅಂತ ಹೇಳಿದ್ರೆ, ನಾವು ಬರೀ ಸ್ಕೂಲ್ ಅವ್ರದ್ದು ಮಾತ್ರ ಇಲ್ದಿರ ಬೇರೆ ಬೇರೆ ಸಬ್ಜೆಕ್ಟ್ಸ್ ನ ಸಹ ರಿಸೋರ್ಸ್ ಪರ್ಸನ್ ಸಹ ನಾವು ಕರೀತಾ ಇದ್ವಿ. ಡೈಲಿ ಒಬ್ಬರನ್ನ ಇಬ್ಬರನ್ನ ಒಬ್ಬರನ್ನ ಇಬ್ಬರನ್ನ ಒಬ್ಬರನ್ನ ಇಬ್ಬರನ್ನ ಅವ್ರು ಕರೆಯುವಾಗೂ ಅಷ್ಟೇ ನಾವು ಯಾರನ್ನೂ ಕರೀತಾ ಇರ್ಲಿಲ್ಲ. ಒಳ್ಳೊಳ್ಳೆ ಬೇರೆ ಕಡೆ ಹೋಗಿ ಪಾಠಗಳು ಮಾಡಿ ರಿಸೋರ್ಸ್ ಪರ್ಸನ್. ಇವಾಗ ಸರ್ ನೋಡ್ತಾ ಇದ್ರ ದಾದು ಸಾಹೇಬ್ ಸರ್ ಅವರು ಪೂರ್ತಿ ಡಿಸ್ಟಿಕ್ ಎಲ್ಲ ಸೇರಿ ಅವ್ರು ರಿಸೋರ್ಸ್ ಪರ್ಸನ್. ಅವರು ಡಿಸ್ಟಿಕ್ಗೆ ಎಲ್ಲಾ ಟೀಚರ್ಸ್ ಅವ್ರು ಬಿಟ್ಟರೆ ಸ್ಟೇಟ್ ಕೂಡ ಮಾಡ್ತಾರೆ, ಆದ್ರೆ ಅವ್ರು ಮುಂದೆ ಹೋಗಲ್ಲ. ಯಾಕೆ ಸ್ವಲ್ಪ ನಮ್ಮ ಸ್ಕೂಲ್ ನೋಡೋಣ, ನಮ್ಮ ಮಕ್ಕಳು ನೋಡೋಣ ಅಂತ ಆತರ ಇದಾರೆ. ನಾವು ಮಾಡ್ತೀವಿ ಅಂತ ಹೋದ್ರೆ ಅವ್ರಿಗೆ ಅಡ್ಡಾನೇ ಇಲ್ಲ, ಆತರ ಇದ್ದಾರೆ. ಮತ್ತೆ ರಹೀಂ ಶರೀಫ್ ಸರ್ ಇವ್ರಿಗೂ ಅಷ್ಟೇ, ಸರ್ ನಮ್ಗಿಂತ ಸಬ್ಜೆಕ್ಟ್ಗೆ ನಮ್ಗಿಂತ ಅವ್ರು ಬೇಕು ಸರ್ ಅಂದ್ರೆ, ಇವಾಗ ಯಾರೋ ನನ್ ಕೆಲವ್ರು ಗೊತ್ತಿದ್ರು, ಕರೆದ್ರು ಬಂದ್ರು ಮಾಡಿದ್ರು. ಮತ್ತೆ ಒಂದು ಬೇರೆ ಸಬ್ಜೆಕ್ಟ್ಸ್ ಅಲ್ಲಿ ಇದ್ರು, ನನ್ಗೆ ಗೊತ್ತಿರ್ಲಿಲ್ಲ ಅಂತ ಅವ್ರನ್ನ ಸರ್ ಕೇಳಿದೆ, ಸರ್ ಈ ಸಬ್ಜೆಕ್ಟ್ ರಿಸೋರ್ಸ್ ಪರ್ಸನ್ ಹೌದಾ, ರಿಸೋರ್ಸ್ ಪರ್ಸನ್ ಅವ್ರು ಸರ್ ಇಂಥವ್ರು ತಗೊಳ್ಳಿ.
ಅಂತ ಪರ್ಸನ್ ಬಗ್ಗೆ ನಾವು ಬೇರೆ ಕಡೆ ವಿಚಾರಿಸಿದ್ರೆ ಅವ್ರು ಬರೋರೇ ಅಲ್ಲ. ಯಾರು ಸರ್ ಯಾರು ಕಳ್ಸಿದಾರೋ ಇಂಥ ಪರ್ಸನ್ ನಾವು ಬೇರೆಯವ್ರನ್ನ ಸರ್ ಅವ್ರು ಹೆಂಗೆ ಸರ್ ಆ ಟೀಚರ್ ನಾವು ಕರ್ಸ್ತಾ ಇದೀವಿ ಅಂದ್ರೆ ಅವ್ರು ಬರಲ್ಲಪ್ಪ ಅಂತಾರೆ. ಆದ್ರೆ ಆ ಸಾರ್ನೇ ಕೇಳಿದ್ರೆ ನನ್ಗೆ ರಹೀಂ ಶರೀಫ್ ಸರ್ಗೆ ನಮ್ಮ ಅಡ್ಡಾನೇ ಇಲ್ಲ, ಅವ್ರು ಹೇಳಿದ್ರೆ ನಾವು ಎಷ್ಟು ಕ್ಲಾಸ್ ಬೇಕಾದ್ರೂ ಮಾಡ್ತೀವಿ ಅಂತ ಹೇಳ್ತಾರೆ. ಕ್ಲೀನ್ ಆಗಿ ಬಂದು ಅಚ್ಚುಕಟ್ಟಾಗಿ ಎಲ್ಲ ನೀಟಾಗಿ ನಮ್ಮ ಮಕ್ಕಳಿಗೆ ಎಕ್ಸಾಮ್ ಪರ್ಪಸ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಎಲ್ಲ ಮಾಡ್ಕೊಡ್ತಾರೆ. ಹಾಗಾಗಿ ಇವರ ಇಬ್ಬರ ಬಗ್ಗೆ ನಾವು ಮಾತಾಡಿದ್ರೆ ಇನ್ನ ಒಂದ್ ಡೇ ಪೂರ್ತಿ ಬೇಕಾಗುತ್ತೆ, ಅಷ್ಟೊಂದು ಹೆಲ್ಪ್ ಮಾಡಿದ್ದಾರೆ ಇವರು. ನಮ್ಮ ಸ್ಕೂಲ್ಗೆ ಕಾಣದ ಕೈ ಇವರು. ಮುಂದೆ ಇದ್ದು ಮಾಡಿಸೋದು ಬೇರೆ, ನಮ್ಮ ಹಿಂದ್ಗಡೆಯಿಂದ ಒಂದ್ ಒಳ್ಳೆ ಡೈರೆಕ್ಷನ್ಸ್ ಕೊಟ್ಟು ಮಕ್ಕಳಿಗೆ ಈ ತರ ನೀವು ಮಾಡಿ ಮಕ್ಕಳು ಚೆನ್ನಾಗಿ ಓದ್ಕೊಳ್ತಾರೆ, ಮಕ್ಕಳಿಗೆ ಈ ಪ್ರೋಸೆಸ್ ತಗೊಳ್ಳಿ ಅವರು ಮುಂದೆ ಹೋಗ್ತಾರೆ. ಮಕ್ಕಳು ಒಂದೊಂದು ನಮ್ಗೇನಾದ್ರೂ ಒಂದ್ ಸ್ವಲ್ಪ ಕಷ್ಟ ಬಂದ್ರು ನಾವು ನೆನ್ಸ್ಕೊಳ್ಳೋದು ಇಬ್ಬರನ್ನೇ. ಇವತ್ತು ಹೇಳ್ತಾ ಇದೀನಿ ನೋಡಿ, ಇದು ಏನಾದ್ರೂ ಸ್ಕೂಲ್ ವೈಸು ಇಲ್ಲ ಅಕಾಡೆಮಿಕ್ ವೈಸು, ಸರ್ ನನ್ಗೆ ಈ ತರ ಪ್ರಾಬ್ಲಮ್ ಇದೆ ಈ ತರ ಅಂತ ಹೇಳಿದ್ರೆ ಸರ್ ಅದರ ಈ ತರ ಈ ತರ ಮಾಡಿ ಈ ತರ ಮಾಡಿ. ಅವ್ರಿಗೂ ಗೊತ್ತಿದೆ ಇವರು ಮಕ್ಕಳ ಪರ್ಪಸ್ ಆಗಿ ಮಾಡ್ತಾರೆ ಅಂತ ಹೇಳಿ. ಅವ್ರಿಗೂ ಅದೇ, ಅವ್ರು ಅಂದ್ರೆ ನನ್ಗೆ ಮಾಡ್ತಾರೆ ಅಂತಲ್ಲ, ಯಾರಾದ್ರೂ ಅವ್ರಿಗೆ ಹೆಲ್ಪ್ ಕೇಳಿ ಅವ್ರನ್ನ ಅವ್ರು ಮಾಡ್ತಾರೆ. ಆದ್ರೆ ನಾವು ಅವ್ರನ್ನ ಜಾಸ್ತಿ ಕೇಳ್ತಾ ಇರ್ತೀವಿ, ಸರ್ ಇದು ಹೇಗೆ ಇದು ಹೇಗೆ. ಮತ್ತೆ ದಾದು ಸಾರಿ ಸರ್ನ ಸಹ ಅಷ್ಟೇ, ಅವರು ನಮ್ಮ ಸಾರ್ಗೆ ಸಾರ್, ಅವರು ಕನ್ನಡ ಸಾರ್ಗೆ ಅವ್ರು ಸಾರ್, ಅವರು ಪರವಾಗಿಲ್ಲ ಅಂದಿದ್ದಕ್ಕೆ ನಾನು ಸಾರ್ಗೆ ಮಾತಾಡಿದೆ, ಸರ್ ಕನ್ನಡ ಅಯ್ಯೋ ಕರೀಂಗೆ ಲೋ ಭೈ ಕತ್ತೆ ಹೆಂಗ್ ಕರ್ತೀನಿ ಬಚ್ಚಾ ಕನ್ನೆ ಹೋತಾ ಅಂತ ಹಮಾರ ಬಚ್ಚಾ ಅಂತ ಬಂದ್ರು. ಅವ್ರ ಕ್ಲಾಸು ಈವ್ನಿಂಗ್ 6, ನಾನು 4 o'clock ಕಾಲ್ ಮಾಡಿದ್ದು, 5 o'clock 4:35 ಕಾಲ್ ಮಾಡಿದ್ದು ಸರ್ಗೆ. 6 o'clock school ಬಂದ್ಬಿಟ್ರು. ಇವಾಗ ನೈಟ್ 8:30 ತನಕ ಇರ್ತಾ ಇದ್ರು ಮಕ್ಕಳು ಅವಾಗ. 8:10 ತನಕನೂ ಮಾಡಿದ್ರು. ಮಕ್ಕಳಿಗೆ ಟೈಮೇ ಗೊತ್ತಾಗಿಲ್ಲ ಹೇಗೆ ಹೋಯ್ತು ಅದು ಟೈಮು ಅಂತ. ಸಾರ್ ಪಾಠ ಮಾಡ್ತಾ ಇದ್ರು, ಇಲ್ಲಿ ತನಕ ಕೇಳಿಸ್ತಾ ಇತ್ತು. ನೋಡಿದ್ರೆ ಅಲ್ಲಿ ಹೋಗಿ ನೋಡಿದ್ರೆ ಮಕ್ಳು ಎಂಜಾಯ್ ಮಾಡ್ತಾ ಇದ್ದಾರೆ, ಅಷ್ಟ್ ಚೆನ್ನಾಗಿ ಪಾಠ ಮಾಡೋರು ಸರ್. ಅವ್ರಿಗೆ ಕನ್ನಡ ಒಂದ್ ಸ್ವಲ್ಪ ಡಿಫಿಕಲ್ಟ್ ಇತ್ತು. ಅವ್ರಿಗೆ ಅಲ್ಲ, ಇಂಗ್ಲಿಷ್ ಮೀಡಿಯಂ ಓದುವಂತಹ ಎಲ್ಲಾ ಮಕ್ಳಿಗೂ ಕನ್ನಡ ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ. ಅದರಲ್ಲೂ ನಮ್ಮ ಮೈನಾರಿಟಿ ಮಕ್ಳಿಗೂ ಒಂದ್ ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ. ಯಾಕೆ ಡಿಫಿಕಲ್ಟ್ ಇರುತ್ತೆ ಅಂದ್ರೆ ಮನೆಗಳಲ್ಲಿ ಉರ್ದು ಮಾತಾಡ್ತಾರೆ, ಫ್ರೆಂಡ್ಸ್ ಜೊತೆ ಸ್ಕೂಲಿಗೆ ಬಂದ್ರೆ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾರೆ, ಏನ ಕನ್ನಡ ಎಲ್ಲಿ ಮಾತಾಡ್ತಾರೆ ಅವರು. ಹಾಗಾಗಿ ಇಂಗ್ಲಿಷ್ ಮೀಡಿಯಂ ಓದುವಂತಹ ಮಕ್ಕಳು, ಅದರಲ್ಲಿ ಸ್ವಲ್ಪ ಮೈನಾರಿಟಿ ಮಕ್ಕಳು, ಸ್ವಲ್ಪ ಕನ್ನಡ ಕಷ್ಟನೇ. ಹಾಗಾಗಿ ನಮ್ಮ ಶಾಲೆಗೆ ಒಳ್ಳೆ ಶಿಕ್ಷಕರಿದ್ದಾರೆ, ಅವರಿಂದಾನು ಇನ್ನ ಒಳ್ಳೆ ಶಿಕ್ಷಕ ದಾದು ಸಾದಿ ಸರ್ ಕಡೆಯಿಂದಾನು, ಮತ್ತೆ ಎಲ್ಲರಿಂದ ಒಬ್ರು ಟೀಚರ್ ಕರ್ಸ್ತಾ ಇದ್ವಿ, ಅವರಿಂದಾನು ಮೂರ್ ಕಡೆಯಿಂದ ಹಾಕಿ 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 ಯಾರು ಫೇಲ್ ಇಲ್ಲ, ಎಲ್ಲರೂ ಫಸ್ಟ್ ಕ್ಲಾಸ್ ಅಲ್ಲಿ ಇದ್ದಾರೆ. ಇದೆಲ್ಲ ಸಹ ನಮ್ಮ ಇವರು ಈ ಇಬ್ರು ಟೀಚರ್ಸ್ ನ ಒಂದು ಎಫರ್ಟ್ ಅಂತಾನು ಹೇಳ್ಬೋದು. ಹಾಗಾಗಿ ಇವರಿಬ್ಬರ ಬಗ್ಗೆ ಹೇಳ್ತಾ ಇದ್ರೆ ಅದೇ ಹೇಳ್ದ್ನಲ್ವಾ, ಹೇಳ್ತಾನೆ ಇರ್ಬೇಕು. ಯಾಕಂದ್ರೆ ನಾವು ಅಷ್ಟೊಂದು ಅನುಕೂಲ ಪಡ್ಕೊಂಡಿದೀವಿ ಅವ್ರ ಹತ್ರ. ಈ ಸರ್ ಅವರ ಒಂದು ಸಪೋರ್ಟ್ ಯಾವಾಗ್ಲೂ ಸಹ ನಮ್ಗೆ ಇರ್ಲಿ ಅಂತ ನಾವು ಬಯಸ್ತೀವಿ. ದಯವಿಟ್ಟು ಸಹಕರಿಸಿ ಸರ್ ಯಾವಾಗ್ಲೂ.
ಮತ್ತೆ ನಮ್ಮ ಮಕ್ಕಳು ಅಷ್ಟೇ, ಬೇರೆ ಬೇರೆ ಇನ್ನ ಬೇರೆ ಬೇರೆ ಎಲ್ಲ ಇದಾರೆ, ಅವ್ರನ್ನೆಲ್ಲ ಇನ್ನೊಂದ್ ದಿವಸ ಕರ್ಸ್ಕೊಳ್ಳೋಣ ಅನ್ಕೊಂಡಿದೀವಿ. ಇವ್ರಿಗೆ ಬಿಟ್ಕೊಡ್ತೀವಲ್ವಾ, ಎಕ್ಸಾಮ್ ಆದ್ಮೇಲೆ ಬಿಟ್ಕೊಡ್ತೀವಲ್ವಾ, ಆವಾಗ ಪೇರೆಂಟ್ಸ್ ಕರ್ಸಲ್ಲ, ಬೇರೆ ಆ ಇವ್ರನ್ನೆಲ್ಲ ಕರ್ಸ್ಕೊಂಡು ಯಾರನ್ನ ಅವ್ರಿಗೆಲ್ಲ ಕರೆದು ಬಿಟ್ಟು ನಮ್ಮ ಮಕ್ಕಳಿಗೆ ಯಾರು ಹೆಲ್ಪ್ ಮಾಡಿದ್ರು ಅಂತ ಹೇಳಿ ಅವ್ರಿಗೆಲ್ಲ ಒಂದ್ ದಿವಸ ಊಟದ ವ್ಯವಸ್ಥೆ ಇಟ್ಕೊಂಡು ಮಕ್ಕಳಿಗೂ ಬಿಡೋಣ ಅಂತ ಅನ್ಕೊಂಡಿದೀವಿ. ಇದು ನಮ್ಮ ಪ್ಲಾನ್ ಇರುತ್ತೆ, ಅದಕ್ಕೋಸ್ಕರ ಸಿಂಪಲ್ ಆಗಿ ಮಾಡ್ಕೊಂಡಿದೀವಿ. ಇದಕ್ಕೆ ಮುಂಚೆ ಇವಾಗ ನಾವು ನಮ್ಮ ಮಕ್ಕಳು ಒಂದು 2 ಇಯರ್ಸ್, ಕೆಲವರು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಓದಕ್ಕೆ ಬರೀಕ್ ಬರ್ತಾ ಇರ್ಲಿಲ್ಲ. ಇಲ್ಲಿ ಒಂದಷ್ಟು ಮಕ್ಕಳಿದ್ದಾರೆ, ಒಂದಷ್ಟು ಇಬ್ರು ಮೂವರು ಇದ್ದಾರೆ, ಆ ಇಂದ ಆಹಾ ತನಕ ಕೂಡ ಬರ್ದಿರ್ಲಿಲ್ಲ. ಆಯಿ ಬಂದಾಗ ಫಸ್ಟ್ ಕೊಟ್ಟಾಗ ಆನಿಂದ ಆಹಾ ಅ ಆ ಇ ಉ ರು ಎ I O ಅಂ ಆಹಾ ಕೂಡ ಬರ್ತಾ ಇರ್ಲಿಲ್ಲ. ಅಂತ ಮಕ್ಕಳು ಸಹ ನಾವು ತಗೊಂಡಿದ್ದೀವಿ. ಆದ್ರೆ ಇವತ್ತು ಅಂತ ಮಕ್ಕಳನ್ನು ಸಹ ಒಂದು ಫಸ್ಟ್ ಕ್ಲಾಸ್ ಲೆವೆಲ್ಗೆ ಪ್ರಿಪೇರ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಈ ಟೀಚರ್ಸ್ ಇದಾರಲ್ವಾ, SLC 9th ಅವ್ರಿಗೆ ಯಾರು ಹ್ಯಾಂಡಲ್ ಮಾಡಿರ್ತಾರೋ ಪ್ರತಿಯೊಬ್ಬರ ಎಫರ್ಟು ಸಹ ತುಂಬಾ ಇದೆ. ಪ್ರತಿಯೊಬ್ಬರ ಎಫರ್ಟು ಸಹ. ಅವರು ಬಂದಾಗ 9th ಬಂದಾಗ ಹುಸೇನ್ ಸರ್ ಇರ್ತಾ ಇದ್ರು. ಹುಸೇನ್ ಸರ್ ಅವರು ಕ್ಲಾಸ್ ಮಾಡ್ತಾ ಇರ್ತಾರೆ. ಆಕ್ಚುಲಿ ನಾನು ಇದು ಅನ್ಕೊಂಡಿದ್ದೆ, ಅವತ್ತು ನಾನು ಹುಸೇನ್ ಸರ್ಗೆ ಅಲ್ಲಿ ಹಾನರ್ ಮಾಡ್ಬೇಕು ಅನ್ಕೊಂಡಿದ್ದೆ. ಅದು ಅವರು ಕೂಡ ಹೇಳಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸ್ಕೂಲಲ್ಲಿ ಸರ್ ಥರ್ಡ್ ಸ್ಟ್ಯಾಂಡರ್ಡ್ ಇಂದ 10th standard ತನಕ ನೀವು ಯಾವುದೇ ಬುಕ್ ತಗೊಳ್ಳಿ, ಒಂದೇ hand writing, same hand writing. ಸ್ವಲ್ಪ ತಪ್ಪಿದ್ರು ಸಹ ಅವರು ಪನಿಷ್ಮೆಂಟ್ ಕೊಡ್ತಾರೆ, ನೆಕ್ಸ್ಟ್ ಟೈಮ್ ಅವರು ಅದನ್ನ ತಿರ್ಸ್ತಾರೆ. ನಮ್ಮ ಮಕ್ಕಳಿಗೆ ಬೇಸಿಕಲ್ಲಿ ಒಳ್ಳೆ ಬೇಸಿಕ್ ಕನ್ನಡ ಬೇಸಿಕ್ ಹಾಕಿದಂತ ಹುಸೇನ್ ಸರ್ ಅವರು 9th ಅಲ್ಲಿ ಮಕ್ಕಳನ್ನ ತಗೊಂಡು ಇವಾಗ ಇಲ್ಲಿರೋ ಸುಮಾರು ಮಕ್ಕಳು ಸಹ ಅವತ್ತು ಸ್ಪೆಷಲ್ ಕ್ಲಾಸ್ ಇರ್ತಾ ಇದ್ರು. 4 ಓ ಕ್ಲಾಕ್ ತನಕ ನಾವು ಕ್ಲಾಸ್ ಮಾಡಿಬಿಟ್ಟು 4 ಓ ಕ್ಲಾಕ್ ಇಂದ 5, 5:15 ತನಕ ಯಾರ್ಯಾರು ಓದಕ್ ಬರಕ್ ಬರ್ತಾ ಇಲ್ವೋ ಅಂತ ನಾನು ಸ್ಪೆಷಲ್ ರೆಮಿಡಿಯಲ್ ಕ್ಲಾಸ್ ಇಟ್ಕೊಂಡು ಪ್ರಿಪೇರ್ ಮಾಡಿಸಿದ್ವಿ. ಅಂತ ಕಡೆ ನಮ್ಮ ಅನಿತಾ ಮೇಡಮ್ ಇರ್ಬೋದು, ಹುಸೇನ್ ಸರ್ ಇರ್ಬೋದು, ಸ್ಪೆಷಲ್ ಕ್ಲಾಸ್ ಮಾಡಿದಂತ ಸಬ್ದರಿ ಮೇಡಮ್ ಇರ್ಬೋದು, ಇನ್ನ ಲಾಸ್ಟ್ ಟೈಮ್ ಸಹ ಸಾದಿಯಾ ಮೇಡಮ್, ಇನ್ನ ಒಂದಷ್ಟು ಜನ ಮಾಡ್ತಾ ಇದ್ರು, ನಾನು ಮರ್ತೋಗಿದ್ದೀನಿ. ಎಲ್ಲರೂ ಸಹ ಮಕ್ಕಳಿಗೆ ಏನ್ ಬೇಸಿಕ್ ಬೇಕಾಗಿತ್ತು ಅಂತ ನೀಟಾಗಿ ಬೇಸಿಕ್ ಹಾಕೊಟ್ರು. ಮತ್ತೆ ಅವರು 10th ಬಂದಾಗ ಫಸ್ಟ್ ಇಂದಾನು ಅಷ್ಟೇ ನಮ್ಮ ಕನ್ನಡ ಸರ್ ಚಂದ್ರಪ್ಪ ಸರ್ ಇರ್ಬೋದು, ಒಂದು ಅವ್ರು ಯೂಸ್ ಮಾಡುವಂತ ಲ್ಯಾಂಗ್ವೇಜ್ ಮಕ್ಕಳು ಈಸಿಯಾಗಿ ಆರಾಮಾಗಿ ಕಲ್ತ್ಕೊಳಕ್ಕಾಗುತ್ತೆ. ಮಾತಾಡುವಂತ ಲ್ಯಾಂಗ್ವೇಜ್ ಇವಾಗ ನೀವೇ ಕೇಳಿಸ್ಕೊಳ್ತಾ ಇರ್ತೀರ. ಮತ್ತೆ ಇಂಗ್ಲಿಷು ಮತ್ತೆ ಸೋಷಿಯಲ್ಲು ಎರಡೂ ಸಹ ನಮ್ಮ ಶಾಲೆಯ ಶಿಕ್ಷಕರಾದಂತಹ ಶಮ್ರೀನ್ ಮೇಡಮ್ ಅವ್ರು ನಾನು ಕೂಡ ಅಷ್ಟು ಎಫರ್ಟ್ ಹಾಕಲ್ಲ, ಅವ್ರಷ್ಟು ಎಫರ್ಟ್ ಹಾಕ್ತಾರೆ ಅಂತ. ನಿಜವಾಗ್ಲು ಮಕ್ಕಳನ್ನ ಓದಿಸ್ತಾರೆ.
ಅವ್ರಿಗೆ ಎಷ್ಟು ಗೊತ್ತಿರುತ್ತೋ ಅಷ್ಟನ್ನು ಹೇಳಿರ್ತಾರೆ. ಓದ್ತಾ ಇದ್ರೆ ಒಂದೊಂದು ಪಾಯಿಂಟ್ಗೂ ಏನ್ ಓದಿದ್ಯಾ, ಹ್ಯಾಗ್ ಓದಿದ್ಯಾ. ಅವ್ರು ಎರಡು ಸಬ್ಜೆಕ್ಟ್ ನ ಹ್ಯಾಂಡಲ್ ಮಾಡಿದ್ದಾರೆ, ಒಂದಲ್ಲ. ಇಂಗ್ಲಿಷ್ ಅವರೇ ಮಾಡಿರೋದು, ಸೋಷಿಯಲ್ ಅವರೇ ಮಾಡಿರೋದು. ಒಂದೊಂದು ಸಬ್ಜೆಕ್ಟ್ ಅಲ್ಲೂ ಸಹ ಎರಡು ಸಬ್ಜೆಕ್ಟ್ಸ್ ಅಲ್ಲೂ. ಇವಾಗ ಸೋಷಿಯಲ್ ಮೊನ್ನೆ ಸ್ಟೇಟ್ ಲೆವೆಲ್ ಪ್ರಿಪರೇಟರಿನಲ್ಲಿ ಬೇಕಾಗಿ ಮೇಡಮ್ ಹಾಫ್ ಹಾಫ್ ಮಾರ್ಕ್ಸ್ ಕಟ್ ಮಾಡಿದ್ದಾರೆ. ಇವ್ರಿಗೆ ಮಕ್ಕಳಿಗೆ ಎಲ್ಲಿ ನನ್ಗೆ ಬರುತ್ತೆ ಅಂತ ಇಗೋ ಬರುತ್ತೋ ಅಂತ ಹೇಳಿ ಹಾಫ್ ಹಾಫ್ ಮಾರ್ಕ್ಸ್ ಕಟ್ ಮಾಡಿದ್ರು ಸಹ ಮ್ಯಾಕ್ಸಿಮಮ್ ಮಕ್ಕಳು 70 ಮೇಲೆ ಇದೆ 80ಗೆ. ಮತ್ತೆ ಇಂಗ್ಲಿಷ್ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆದ್ರೂ ನಾವು ಗ್ರಾಮರ್ ಮಾಡಿಸ್ಲಿಕ್ಕೆ ಅದಕ್ಕೆಲ್ಲಾನು ಸಹ ನಮ್ಮ ದಾದು ಸರ್ವಿ ಸರ್ ಅವರ ಸಹಕಾರದಿಂದ ಮನೋಜ್ ಸರ್ ಅಂತ ಅವ್ರು ಕರೆಸಿದ್ರು. ಅವ್ರ ಮಕ್ಕಳಿಗೆ ಗೊತ್ತಿದೆ, ತುಂಬಾ ಚೆನ್ನಾಗಿ ಗ್ರಾಮರ್ ಪಾರ್ಟ್ ಮಾಡಿ ಏನು ಒಂದು ಮಧ್ಯ ಮಧ್ಯದಲ್ಲಿ ಏನೇನು ಡೌಟ್ಸ್ ಇತ್ತು ಅವರನ್ನ ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಕನ್ನಡ ಸರ್ ಇರ್ಬೋದು, ನಮ್ಮ ಇಂಗ್ಲಿಷ್ ಮೇಡಮ್ ಮತ್ತೆ ಸೋಷಿಯಲ್ ಮೇಡಮ್ ತುಂಬಾ ಎಫರ್ಟ್ ಹಾಕಿದ್ದಾರೆ. ಅದ್ರ ಜೊತೆಗೆ ಮೇಡಮ್ ಹ್ಯಾಕ್ ಬರೆದ್ರು ಎಕ್ಸಾಮ್ ಅಂತ ನಮ್ಮ ನಾಜ್ನಿ ಮೇಡಮ್ ಕೇಳಿದ್ರೆ, sir be first class ಇದೆ, every one more than 70 in state level. ಒಬ್ರು ಔಟ್ ಆಫ್ ಔಟ್ ಕೂಡ ಬಂದಿದ್ದಾರೆ. ಅಂದ್ರೆ ಅಷ್ಟು ಚೆನ್ನಾಗಿ ನಮ್ಮ ನಾಜ್ನಿ ಮೇಡಮ್ ಕೂಡ ಎಫರ್ಟ್ ಹಾಕಿದ್ದಾರೆ. ಅವರು ಮೋಸ್ಟ್ಲಿ ಮಾಡದೇ ಇರೋ ಸ್ಕೂಲ್ ಯಾವ್ದು ಇಲ್ಲ ಅನ್ಕೊಳ್ತೀನಿ, ಕೆಲಸ ಮಾಡದೇ ಇರೋ ಸ್ಕೂಲ್ ಎಲ್ಲಿ ಮೇಡಮ್? ನಾಜ್ನಿ ಮೇಡಮ್ ಸೆಂಟೆನ್ಸ್ ಮಾಡಿದ್ದಾರೆ, ಕೋರಿಂಗ್ ಮಾಡಿದ್ದಾರೆ, ಚತುಶ್ರುತ ಮಾಡಿದ್ದಾರೆ, ಆ ಕೋಲಾರ ಹತ್ರ ಒಂದ್ ಯಾವ್ದೋ ಒಂದಿದೆ ಅಲ್ಲ ರೆಸಿಡೆನ್ಷಿಯಲ್ ಮಾಡಿದ್ದಾರೆ, ಇಲ್ಲಿ ಸುರೇಂದ್ರ ಗೌಡ ಸ್ಕೂಲಲ್ಲಿ ಮಾಡಿದ್ದಾರೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಟೀಚರ್ ಇದೆ. ಅವ್ರು ನಾವೇನ್ ಹೇಳಂಗೆ ಇಲ್ಲ, ಆ ಮಕ್ಕಳನ್ನ ಅಷ್ಟು ಚೆನ್ನಾಗಿ ಹಿಂದಿ ರೆಡಿ ಮಾಡ್ಕೊಟ್ಟಿದ್ದಾರೆ. ಮತ್ತೆ ಮ್ಯಾಥ್ಸ್ ಮೇಡಮ್ ಇದ್ರು, ಅವ್ರು ರೀಸೆಂಟ್ ಆಗಿ ಏನೋ ಇದಕ್ಕಿದ್ದಂಗೆ ಬಿಟ್ರು. ಅವರು ಸಹ 9th 10th ಅಲ್ಲಿ ಒಂದು ಏನ್ ಕೋಚಿಂಗ್ ಬೇಕೋ ಮಾಡ್ಕೊಟ್ಟಿದ್ದಾರೆ. ಸೈನ್ಸ್ಗೆ ಫ್ರೆಶ್ ಆಗಿ ಅಂದ್ರೆ ಅಸ್ಮಾ ಮೇಡಮ್ ಅಂತ ಅವರು chemistry part, right madam? Chemistry part ಇದಕ್ಕೆ ಮುಂಚೆ ಶಾರದಾ ಅಲ್ಲಿ ವರ್ಕ್ ಮಾಡ್ತಾ ಇದ್ರು. ಅವರು ಒಂದು ಎಫರ್ಟ್ ಹಾಕಿ, ಮತ್ತೆ ಬಯಾಲಜಿ ಸೂಫಿಯಾ ಮೇಡಮ್ ಅವರು ಅವ್ರ ಎಫರ್ಟ್ ಹಾಕಿ, ಇಲ್ಲಿ ಫಿಸಿಕ್ಸ್ ನಾನೇ ಮಾಡಿರ್ತೇನೆ. ತುಂಬಾ ಏನೇನ್ ಬೇಕು ಮಕ್ಕಳನ್ನ ಪಕ್ಕದಲ್ಲಿ ಕೂಡ್ಸ್ಕೊಂಡು ಓದೋರ್ ಮಕ್ಕಳಿಗೆ ಏನೇನ್ ಓದ್ಬೇಕು ಟಿಕ್ ಹಾಕ್ಕೊಟ್ಟು, ಯಾರ್ಯಾರು ಬಿಲೋ ಇರ್ತಾರೋ ಡೇಂಜರ್ ಇರ್ತಾರೆ ರೌಂಡ್ ಕೂಡ್ಸ್ಕೊಂಡು ಒಂದೊಂದು ಟಾಪಿಕ್ ಎಕ್ಸ್ಪ್ಲೈನ್ ಮಾಡಿ ಮಕ್ಕಳಿಗೆ ಇಷ್ಟೊಂದು. ನಾನು ನಮ್ಮ ಮಾವ ಒಂದ್ಸರಿ ಮಾತಾಡ್ಕೊಂಡ್ವಿ, ಈ ಮಕ್ಕಳು ತುಂಬಾ ಅದೃಷ್ಟವಂತರು ಅಂತ. ಯಾಕೆ ಅಂತ ಹೇಳಿದ್ರೆ ಬೇರೆ ಕಡೆ ಏನ್ ಮಾಡ್ತಾರೆ ನಾವು ನೋಡಿದೀವಿ, ಇದೊಂದ್ ಕೊಡಿ ಇದೊಂದ್ ಕೊಡಿ ಬಿಡ್ತಾರೆ. ಆದ್ರೆ ನಾವು ಬಿಟ್ಟಿಲ್ಲ ಮಕ್ಕಳನ್ನ. ಎಷ್ಟು ಓದಿದ್ಯಾ, ಸ್ಕೂಲಲ್ಲಿ ಎಷ್ಟು ಕ್ವಶನ್ ಆನ್ಸರ್ಸ್ ಓದಿದ್ಯಾ, ಮನೆಯಲ್ಲಿ ಎಷ್ಟು ಓದಿದ್ಯಾ, ಅದು ಚೆಕ್ ಮಾಡಿ ನಾವು ಡೈಲಿ ಸೈನ್ಸ್ ಸಹ ಮಾಡಿದ್ವಿ. ಅವರು ಫಸ್ಟ್ ಕ್ಲಾಸ್ ಬಂದ ಮೇಲೆ ನಾವು ಅವ್ರನ್ನ ಓದ್ಸಿದೀವಿ. ಓದ್ಸಿದ್ರು ಸಹ ಅವ್ರೇನು ಬಿಡ್ತಾ ಇಲ್ಲ, ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾ ಇದ್ದಾರೆ. ಈ ತರ ನಮ್ಮ ಎಲ್ಲಾ ಸಬ್ಜೆಕ್ಟ್ ಟೀಚರ್ಸ್ ಅವರಿಂದ ಎಷ್ಟಾಗತ್ತೋ ಅದಕ್ಕಿಂತ ಜಾಸ್ತಿ ಎಫರ್ಟ್ ಹಾಕಿದ್ದಾರೆ. ನಾನೊಂದು 10 ತಗೊಳ್ತೀನಿ, 10 ಅಲ್ಲ, 10ಕ್ಕಿಂತ ಒಂದಷ್ಟು ಜಾಸ್ತಿ ತುಂಬಾ ಎಫರ್ಟ್ ಹಾಕಿ, ತುಂಬಾ ಅಂದ್ರೆ ತುಂಬಾ ಎಫರ್ಟ್ ಹಾಕಿ ಮಕ್ಕಳನ್ನ ನೀವೇ ಅನ್ಕೊಳ್ಳಿ, ಓದಕ್ಕೆ ಬರೆಯಕ್ಕೆ ಬರ್ದೇ ಇರೋ ಮಕ್ಕಳನ್ನ ಆಲ್ರೆಡಿ ಅವ್ರು ಫಸ್ಟ್ ಕ್ಲಾಸ್ ಅಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಎಫರ್ಟ್ ಅದು ಎಷ್ಟಿರತ್ತೆ ಅಂತ ಹೇಳಿ.
ಹಾಗಾಗಿ ಈ ಎಲ್ಲಾ ಮಕ್ಕಳು ಸಹ, ಎಲ್ಲಾ ಮಕ್ಕಳಿಗೂ ಸಹ ಒಂದು ಒಳ್ಳೆ ಎಜುಕೇಶನ್ ಕೊಟ್ಟಂತಹ ನಮ್ಮ ಟೀಚರ್ಸ್ಗೂ ಸಹ ನಾನು ಈ ಟೈಮಲ್ಲಿ ಒಂದ್ಸಕ್ಕೆ ಅವ್ರಿಗೆ ಧನ್ಯವಾದನ ಅರ್ಪಿಸ್ತೇನೆ. ಮತ್ತೆ ಮಕ್ಕಳಿಗೆ ನಾನು ಹೇಳೋದಿಷ್ಟೇ, ಇವಾಗ ಪೇರೆಂಟ್ಸ್ ಇದ್ದೀರಾ, ಪೇರೆಂಟ್ಸ್ಗೆ ಕೆಲವರು ಪೇರೆಂಟ್ಸ್ ನಾನು ಒಂದೊಂದು ಟೈಮಲ್ಲಿ ಹಾರ್ಡ್ ಆಗಿ ಮಾತಾಡಿರ್ತೀನಿ, ಸ್ವಲ್ಪ ಜೋರಾಗಿ ಮಾತಾಡಿರ್ತೀನಿ. ಏನಕ್ಕೆ ನಿಮ್ಗೆ ನಾನು ಹಾರ್ಡ್ ಆಗಿ ಮಾತಾಡೋದು ನೀವು ರಜೆ ತಗೊಂಡಾಗ ಅಷ್ಟೇ, ಬೇರೆ ಟೈಮಲ್ಲಿ ನಾನು ಏನು ಹಾರ್ಡ್ ಆಗಿ ಮಾತಾಡಿರಲ್ಲ. ರಜೆ ತಗೊಂಡು ಇನ್ನೊಂದ್ಸರಿ ರಜೆ ಕಾಲ್ ಮಾಡಿದಾಗ ನಾನು ಜೋರಾಗಿ ಹೇಳಿರ್ತೀನಿ, ಏನ್ ಸರ್ ನಿಮ್ದು ಇದೇ ಆಗ್ಬೇಕಲ್ಲ ಸರ್, ಹೋಗಿ ಸರ್ ಏನೋ ಅಂತ ಹೇಳಿರ್ತೀನಿ. ಅದ್ ಏನಕ್ಕೆ ಹೇಳಿರ್ತೀನಿ ಅಂದ್ರೆ ಅದು ಫಸ್ಟ್ ಟೈಮ್ ಹೇಳಿರಲ್ಲ, ನಿಮ್ಗೆ ಆಲ್ರೆಡಿ ಒಂದ್ಸರಿ ಬಿಟ್ಟಿರ್ತೀವಿ. ನೀವ್ ಅನ್ಕೊಂಡಿರ್ತೀರಾ ಸಾರ್ ಕು ಪುಷ ಬೋಲ್ತಿಲೆ ಅಂತ, ಸಾರ್ ಕು ಪುಷ ಭೇಸ್ತಿಲೆ ಅಂತ ನೀವು ಮತ್ತೆ ಕಾಲ್ ಮಾಡ್ತೀರಾ. ಅವಾಗ ನಂಗೆ ಮತ್ತೆ ಕೇಳಬಾರ್ದು ಅಂತ ಹೇಳಿ ನಾನು ಅಲ್ಲಿ ಹಾರ್ಡ್ ಆಗಿ ಮಾತಾಡಿರ್ತೀನಿ ಅಷ್ಟೇ ಬಿಟ್ಟು ಇಲ್ಲಿ ಯಾವುದೇ ಪೇರೆಂಟ್ಸ್ ನಮ್ಗೆ ಎನಿಮೀಸ್ ಅಲ್ಲ. ಅದು ಒಳ್ಳೆ ಮಾತಲ್ಲಿ ಆಗದೆ ಹೋದ್ರೆ ನಾನ್ ಬೈಕೊಂಡ್ರು ಪರವಾಗಿಲ್ಲ, ಸ್ಕೂಲ್ ಬಿಟ್ಟ ಮೇಲೆ ಇಲ್ಲೇ ಬಿಡ್ಲಿ ಅಂತ ಹೇಳಿ ಒಂದಷ್ಟು ಪೇರೆಂಟ್ಸ್ಗೆ, ಸುಮಾರು ಜೈದ್ ಅವ್ರ ಪೇರೆಂಟ್ಸ್ಗೆ ಜಾಸ್ತಿ, ಯಾರು ಮದಿಹಾ ಪೇರೆಂಟ್ಸ್ ಜಾಸ್ತಿ, ಕ್ಯಾಂಪ್ ಅವರು ಬರೋದು ಯಾವಾಗ್ಲೂ ಲೇಟ್ ಇರುತ್ತೆ. ಕ್ಯಾಂಪ್ ಮೇಡಮ್ ಜಾತೆ ಹಮೇ ಹಮಾರ ಸ್ಕೂಲ್ ಘರ್ ಮೇ ಕ್ಯಾ ಲೆಸನ್ ಹಾಕ್ತಾರೆ ಕ್ಯಾ ಮೇಡಮ್ ಅಂತ ಅವರು ಪೇರೆಂಟ್ಸ್ ಮೀಟಿಂಗ್ ಅವ್ರು ಲೇಟ್ ಬಂದಾಗ ಕ್ಯಾ ಮೇಡಮ್ ಬಚ್ಚೆ ಬಿ ಲೇಟ್ ತುಮೆ ಬಿ ಲೇಟ್ ಪೇರೆಂಟ್ಸ್ ಮೀಟಿಂಗ್. ಅದು ಏನೋ ಅಂತ ಹೇಳಿರ್ತೀವಿ, ಅದನ್ನೇನು ಮನಸ್ಸಲ್ಲಿ ಇಟ್ಕೋಬೇಡಿ. ಇದು ಯಾಕೆ ಹೇಳಿರ್ತೀವಿ ಅಂತ ಹೇಳಿದ್ರೆ ನಿಮ್ಮ ಮಕ್ಕಳ ಹಿತದೃಷ್ಟಿಯಿಂದ ನಮ್ಮನ್ನ ಬೈಕೊಂಡ್ರು ಪರವಾಗಿಲ್ಲ, ಅಯ್ಯೋ ನಾವು ಗಾಲಿ ಚಲ್ಜಾಮ ಅಂತ ಕಳ್ಸ್ಬಿಡ್ಲಿ ಮನೆಗೆ, ಫಸ್ಟ್ ಕಳ್ಸ್ಬಿಡ್ಲಿ ಸ್ಕೂಲ್ಗೆ ಅಂತ ಹೇಳಿ ನಾವು ಸ್ವಲ್ಪ ಅಷ್ಟೇ ಲೇಟ್ ಬಿಟ್ರೆ ಬೇರೆ ಯಾವುದೇ ರೀತಿಯಲ್ಲಿ ನಮ್ಮ ಟೀಚರ್ಸ್ ನಾವ್ಯಾರು ಪೇರೆಂಟ್ಸ್ಗೆ ನಾವು ಇದು ಹೇಳಿಲ್ಲ. ಆಬ್ಸೆಂಟ್ ಲೇಟ್ ಇವೆರಡಕ್ಕೆ ನಾನು ಅಡ್ಡ ಹೇಳ್ತಾ ಇದ್ದಿದ್ದು. ಇದೆರಡು ಇದ್ರೆ ಮಕ್ಕಳು ಆರಾಮಾಗಿ ಬೆಟರ್ ಆಗ್ಬಿಡ್ತಾರೆ. ಅವ್ರು ಆಬ್ಸೆಂಟ್ ಆದಾಗೆಲ್ಲ ನಾವು ಪೇರೆಂಟ್ಸ್ ಹತ್ರ ಒಳ್ಳೆಯವ್ರು ಅನ್ಸ್ಕೊಳ್ಳಕ್ಕೆ ಅಚ್ಚಾ ಸರ್ ಅಚ್ಚಾ ಸರ್, ಯಾಕಂದ್ರೆ ಪೇರೆಂಟ್ಸ್ ಗಾಲಿಯಲ್ಲಿ ಅಚ್ಚಾ ಜಾವ್ ಸರ್ ಅಚ್ಚಾ ಜಾವ್ ಸರ್ ಅದು ಕಳಿಸ್ತಾ ಇದ್ರೆ ಏನಾಗುತ್ತೆ, ರಿಸಲ್ಟ್ ಕಡಿಮೆ ಬರುತ್ತೆ. ರಿಸಲ್ಟ್ ಕಡಿಮೆ ಬಂದ್ಮೇಲೆ ಲೈಫ್ ಟೈಮ್ ಬೈಕೊಳ್ತಾರೆ, ಓ ಸಾರ್ ಹಮಾರ್ ಬಚ್ಚಾ ಕ್ಯಾ ಪಡಾಯೆ, ಸಾರ್ ಹಮಾರ್ ಬಚ್ಚಾ ಪಡಾತೆ ಸತಿ ಉಲ್ಟಾ ವಾಯ ಸತಿ ಆಗ್ಬಿಡುತ್ತೆ ಅಷ್ಟೇ. ಅದಾಗಬಾರ್ದು ಅಂತ ಒಂದ್ ಸ್ವಲ್ಪ ಟೈಮಲ್ಲಿ ಹಾರ್ಡ್ ಆಗಿ ಹೇಳಿರ್ತೀವಿ. ಇದನ್ನ ದಯವಿಟ್ಟು ಯಾರೇ ಪೇರೆಂಟ್ಸು ಮನ್ಸಲ್ಲಿ ಇಟ್ಕೋಬೇಡಿ. ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂದ್ರೆ ಕ್ಲಾಸಿಗೆ ಬರ್ಬೇಕು. ಕ್ಲಾಸಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಓದಿದ್ರೆ ಲೈಫ್ ಚೆನ್ನಾಗಿರುತ್ತೆ. ಇವತ್ತೊಂದು ಮಾತು ಹೇಳ್ತೀನಿ ನೋಡಿ, ನಿಮ್ಮ ಮಕ್ಕಳು ಇವತ್ತು ಈ ರೇಂಜ್ ಅಲ್ಲಿ ಇದಾರೆ, ಇವಾಗ ಓದ್ತಾ ಇರೋ ಮಾತ್ರ ಅವರು 2 years SLC ಆದ್ಮೇಲೆ SLC ಬಿಡಿ ಓದಿದಾರೆ, ಎಷ್ಟು ಪರ್ಸೆಂಟೇಜ್ ತಗೊಳ್ಳಿ ನೀವು ಅಕ್ಸೆಪ್ಟ್ ಮಾಡಿ. ಫಸ್ಟ್ PU second PU ಇದೇ ತರ ಓದ್ರೆ ಯಾವುದೇ ಮಗು 95% ಗಿಂತ ಕಡಿಮೆ ಬರಲ್ಲ. ಶೂರ್. ಇದು ನಾನು ಏನು ಹೇಳ್ಬೇಕು ಅಂತ ಹೇಳ್ತಿಲ್ಲ, ನನ್ನ ಓನ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ಹತ್ರ ಓದಿರೋ ಯಾವ ತರ ಓದಿರೋ ಮಕ್ಕಳು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ನಮಗೆ ಗೊತ್ತಿದೆ.
ಯಾವ ತರ ಓದಿರೋ ಮಗು ಫ್ಯೂಚರ್ ಅಲ್ಲಿ ಏನಾಗುತ್ತೆ ಅಂತ ನಮಗೆ ಗೊತ್ತಿದೆ. ಇವತ್ತು ಮಕ್ಕಳು ಈ ತರ ಓದ್ತಾ ಇದಾರೆ. ಇಷ್ಟು ಮಾತ್ರ ಅವ್ರು 2 ಇಯರ್ಸ್ ಓದ್ಬಿಡ್ಲಿ. ಇಲ್ಲಿ ಇವಾಗ 10th ಓದ್ತಾ ಇರೋ ಮಕ್ಕಳು 2 ಇಯರ್ಸ್ ಓದ್ಬಿಟ್ರೆ ಸೆಕೆಂಡ್ PUC ಅಲ್ಲಿ 95% ಕೆಳಗಡೆ ಬರುವ ಚಾನ್ಸೇ ಇಲ್ಲ. ಆದ್ರೆ ಅವ್ರು ಇದನ್ನ ಕಂಟಿನ್ಯೂ ಮಾಡ್ಬೇಕಷ್ಟೇ. ಅಷ್ಟು ಚೆನ್ನಾಗಿ ಓದ್ತಾ ಇದಾರೆ ಮಕ್ಕಳು. ಅಷ್ಟೇ, ಒಂದು 2-3 ಮಂತ್ಸ್ ಇಂದ ಒಳ್ಳೆ ಕೋಪರೇಟ್ ಮಾಡಿ ಚೆನ್ನಾಗಿ ಡೆವಲಪ್ ಆಗ್ತಿದ್ದಾರೆ. ಇದಕ್ಕೆ ಸಹಕರಿಸಿದಂತಹ ಎಲ್ಲ ಶಿಕ್ಷಕರಿಗೂ ಹಾಗೂ ಎಲ್ಲ ಪೋಷಕರಿಗೂ ಹಾಗೂ ಈ ಶಾಲೆಯ ಮುಖ್ಯಸ್ಥರಿಗೂ ಸಹ ನಾನು ಧನ್ಯವಾದ ಅರ್ಪಿಸ್ತೇನೆ.